ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. This is Deepu Venugopal. Welcome to my channel deepu's kannada vlog. ಇವತ್ತಿನ ಸ್ಪೆಷಲ್ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರಬೇಕು, ಕೈಮಾ ಉಂಡೆ ಸಾಂಬಾರ್ ಹೆಂಗೆ ಮಾಡೋದು ಅಂತ ನಮ್ಮಮ್ಮ ಹೇಳ್ಕೊಡ್ತಾರೆ. ಬನ್ನಿ, ನಾಟಿ ಸ್ಟೈಲಲ್ಲಿ ಕೈಮಾ ಉಂಡೆ ಸಾಂಬಾರು ಮಾಡೋಣ. ಒಲೆ ಮೇಲೆ ಒಂದು ಬಾಣಲಿ ಇಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೀಗ ಒಣಗಿದ ಮೆಣಸಿನ್ಕಾಯಿ ಹಾಕೋತಾ ಇದ್ದಾರೆ. ಆ ಒಣಗಿದ ಮೆಣಸಿನ್ಕಾಯಿನ ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕೋತಾ ಇದ್ದಾರೆ. ಖಾರಕ್ಕೆ ತಕ್ಕಷ್ಟು, ನಾವು ಸ್ವಲ್ಪ ಸ್ಪೈಸಿ ಅಲ್ವಾ, ಸೊ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡಿದ್ದೀವಿ. ನೀವು ಬೇಕಂದರೆ ನೋಡಿಕೊಂಡು ಕಮ್ಮಿ ಹಾಕ್ಕೊಳ್ಳಿ. ಇದಕ್ಕೆ ಒಂದು ದಪ್ಪ ಈರುಳ್ಳಿ, ಒಂದು ಫುಲ್ ಈರುಳ್ಳಿ ತೊಗೊಂಡಿದ್ದೀವಿ ದಪ್ಪದ್ದು, ಒಂದು ಫುಲ್ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಗೋಲ್ಡನ್ ಬ್ರೌನ್ ಬರೋವರೆಗೂ.
ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಆ್ಯಕ್ಚುಲಿ ಶುಂಠಿನೂ ಈಗಲೇ ಹಾಕ್ಕೊಬೇಕು. ಶುಂಠಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಸೊ ಹಾಗಾಗಿ ಹಾಕಲಿಲ್ಲ, ಲಾಸ್ಟಲ್ಲಿ ಹಾಕೋಣ. ಈಗ ಹಾಕಿದ್ರೆ ಸ್ವಲ್ಪ ಸೀಟ್ ಸ್ಮೆಲ್ ಬಂದುಬಿಡುತ್ತೆ, ಸೊ ಅದಕ್ಕೋಸ್ಕರ ಹಾಕಲಿಲ್ಲ ಅಷ್ಟೇ. ನೀವು ಶುಂಠಿ ಇತ್ತು ಅಂದರೆ ಶುಂಠಿನೂ ಹಾಕ್ಕೊಬಿಡಿ, ಶುಂಠಿ ಬೆಳ್ಳುಳ್ಳಿ ಎರಡು ಒಟ್ಟಿಗೆ. ಇದಾದಮೇಲೆ ತೊಳೆದಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಸ್ವಲ್ಪ. ಇದಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಈಗ ಟೊಮೆಟೊ ಹಾಕ್ಕೋತೀವಿ. ಟೊಮೆಟೊ ಯಾವಾಗಲೂ ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೋಬೇಕು, ಯಾಕಂದರೆ ಅದು ನೀರಿನ ಅಂಶ ಜಾಸ್ತಿ ಅಲ್ವಾ. ನೀರು ಬಿಟ್ಬಿಟ್ರೆ ಮಿಕ್ಕಿದೆಲ್ಲ ಸ್ವಲ್ಪ ಬೇಗ ಬೇಯೋದಿಲ್ಲ, ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕ್ಕೋಬೇಕು ಟೊಮೆಟೊನ. ಸೊ ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಹಂಗೆ ಒಣಗಿದ ಕೊಬ್ಬರಿ ಹಾಕ್ಕೋತಾರೆ. ಒಣಗಿದ ಕೊಬ್ಬರಿ ಆದಮೇಲೆ ಒಂದು ಏಲಕ್ಕಿ, ಒಂದು ಚೂರೇ ಚೂರು ಚಕ್ಕೆ, ಒಂದು 2-3 ಲವಂಗ ಹಾಕ್ಕೊಂಡ್ರು. ಇದು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸಿ ಆಮೇಲೆ ಇದಕ್ಕೀಗ ಕಡಲೆಪಪ್ಪು ಹಾಕೋತಾರೆ. ಕಡಲೆಪಪ್ಪು ಏನಕ್ಕೆ ಹಾಕೋತಾರೆ ಅಂದರೆ ಒಂದು ಸಾರು ಮಂದ ಬರಲಿ ಅಂತ, ಇನ್ನೊಂದು ಕಡಲೆಪಪ್ಪು ಹಾಕ್ಕೊಳ್ಳೋದು ಕೈಮಾ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೋತೀವಿ, ಅದು ಒಡೆಯಲ್ಲ. ಕೈಮಾ ಎಲ್ಲ ಉಡಿ ಉಡಿ ಇರುತ್ತಲ್ಲ, ಚಿಕ್ಕ ಚಿಕ್ಕ ಪೀಸಸ್ಸು, ಅದನ್ನ ರುಬ್ಬಿದಾಗ ಕಡಲೆಪಪ್ಪಿಂದ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ. ಸೊ ಹಂಗಾಗಿ ಹಾಕೋದು. ಸೊ ಇದು ಸ್ವಲ್ಪ ಶುಂಠಿ ಪೇಸ್ಟ್ ಇತ್ತಲ್ಲ, ಪೇಸ್ಟ್ ಹಾಕ್ಕೊಂಡಿರೋದು. ನೀವು ಫಸ್ಟೇ ಹಾಕ್ಕೊಳ್ಳೋಂಗಿದ್ರೆ ಲಾಸ್ಟಲ್ಲಿ ಹಾಕ್ಕೊಳ್ಳೋ ಅವಶ್ಯಕತೆ ಇರೋಲ್ಲ. ಸೊ ಇದಿಷ್ಟು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಇದಿಷ್ಟು ರೋಸ್ಟ್ ಆದಮೇಲೆ ಸ್ವಲ್ಪ ಆಫ್ ಮಾಡಿಬಿಟ್ಟು ಬಿಸಿ ಇದ್ದಂಗೆ ಧನಿಯಾ ಪೌಡ್ರ್, ಹೋಮ್ ಮೇಡ್ ಧನಿಯಾ ಪೌಡ್ರ್ ನಮ್ಮದು. ಸೊ ಅದನ್ನ ಹಾಕ್ಕೋತೀವಿ, ಎಷ್ಟು ಬೇಕೋ ಅಷ್ಟು. ನಮಗೆ ಇವಾಗ ಸಾಂಬಾರಿಗೂ ಬೇಕು, ಕೈಮಾ ಕಲಸೋದಕ್ಕೂ ಬೇಕಲ್ಲ, ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ಕೋತೀವಿ. ಆ್ಯಕ್ಚುಲಿ ಕೆಲವ್ರು ಬೇರೆ ಬೇರೆ ಮಾಡ್ತಾರೆ ಮಸಾಲೆ, ನಾವು ಒಂದೇ ಮಸಾಲೆನೇ ಮಾಡಿಬಿಟ್ಟು ಎರಡಕ್ಕೂ ಹಾಕ್ಕೋತೀವಿ. ಸೊ ಈಗ ಇದಿಷ್ಟು ನಮ್ಮಮ್ಮ ರುಬ್ಕೋತಾ ಇದ್ದಾರೆ.
ಸೊ ನೋಡಿ, ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದಾರೆ, ಫುಲ್ ನುಣ್ಣಗಾಗಿದೆ. ಸೊ ಇದನ್ನೀಗ ಕೈಮಾ ತೊಳೆದಿಟ್ಕೊಂಡಿರ್ತೀವಲ್ಲ, ಈ ಕೈಮಕ್ಕೆ ಹಾಕ್ಕೋಬೇಕು. ಇದು ಅರ್ಧ ಕೆಜಿ ಕೈಮಾ ಇದೆ. ಇದಕ್ಕೀಗ ಮಸಾಲೆ ಹಾಕ್ಕೊಳ್ಳೋದು. ಫುಲ್ ನೈಸಾಗಿ ಪೇಸ್ಟ್ ಮಾಡಿದ್ವಲ್ಲ, ಆ ಮಸಾಲೆ ಹಾಕ್ಕೊಳ್ಳೋದು. ನೋಡಿ, ಒಂದು 2 ಸೌಟಷ್ಟು ಹಾಕೋತಾ ಇದ್ದಾರೆ ನಮ್ಮಮ್ಮ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಇದಕ್ಕೇನು ಉಪ್ಪು ಹಾಕ್ಕೊತಾರೆ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸೈಡಿಗೆ ಇಡ್ತೀವಿ. ಸ್ವಲ್ಪ ಉಪ್ಪು ಹಿಡೀಲಿ, ಖಾರ ಹಿಡೀಲಿ ಅದಕ್ಕೆ ಅಂತೇಳಿ. ಅಷ್ಟರಲ್ಲಿ ಇನ್ನೊಂದು ತಪ್ಪಲೆ ಇಟ್ಬಿಟ್ಟು ಸಾಂಬಾರು ರೆಡಿ ಮಾಡ್ಕೊಳ್ಳೋಣ. ಆ ತಪ್ಪಲೆಗೆ ಸ್ವಲ್ಪ ಎಣ್ಣೆ, ನಮ್ಮಮ್ಮ ಕರಿಬೇವು ಹಾಕಿ ಸಾಸಿವೆ ಹಾಕಿ ಅಂದರು, ಬೇಡಮ್ಮ ಅದೆಲ್ಲ ಏನೂ ಅಂತ ಏನೂ ಹಾಕಲಿಲ್ಲ, ನೀವು ಬೇಕಾದ್ರೆ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆ, ಆ ಎಣ್ಣೆಗೆ ನಾವು ರುಬ್ಬಿಟ್ಕೊಂಡಿದ್ರಲ್ಲ ಮುಂಚೆನೇ ಮಸಾಲೆ, ಆ ಮಸಾಲೆ ಹಾಕ್ತೀವಿ. ಸ್ವಲ್ಪ ಹಸಿ ವಾಸನೆ ಹೋಗೋಷ್ಟು ಬಾಡಿಸ್ಕೊಳ್ಳೋದು. ಅದೇ ಜಾರಿಗೆನೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಕೈಮಾ, ಅದನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗ ರುಬ್ತಾ ಇದ್ದಾರೆ ನಮ್ಮಮ್ಮ. ಸೊ ನೋಡಿ ಆಯಿತು, ಈ ಥರ ಪೇಸ್ಟ್ ಆಗಬೇಕು ಸ್ವಲ್ಪ ನುಣ್ಣಗೆ. ಆದರೆ ನಿಮ್ಮ ಜಾರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನಷ್ಟು ಬಾಣಲಿಗೆ ಹಾಕೋತಾ ಇದ್ದಾರೆ. ನೋಡಿ, ಕುದೀತಾಯಿತ್ತು. ಅದಕ್ಕೆ ಈಗ ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋತಾ ಇದ್ದಾರೆ. ನಿಮಗೆ ಸಾಂಬಾರು ನೋಡ್ಕೊಳ್ಳಿ ಎಷ್ಟು ಬೇಕಾಗತ್ತೆ ಅಂತೇಳಿ ನೋಡ್ಕೊಂಡು ಅಷ್ಟು ನೀರು ಹಾಕ್ಕೊಳ್ಳಿ. ನಿಮಗೆ ಸ್ವಲ್ಪ ಗಟ್ಟಿಯಾಗೇ ಬೇಕು ಅಂತಂದರೆ ನೀರು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಸ್ವಲ್ಪ ಓಕೆ ಪರವಾಗಿಲ್ಲ ತೆಳ್ಳಗೆ ಬೇಕು ಮುದ್ದೆಗೆ ರೈಸ್ಗೆ ಅಂತಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ಇಲ್ಲಿಗ ರುಬ್ಬಿಟ್ಕೊಂಡಿರುವಂಥ ಕೈಮಾಗೆನೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಹಾಕೋತಾ ಇದೀವಿ, ಒಂಚೂರೇ ಚೂರು, ಒಂದು 2 ಕಡ್ಡಿಯಷ್ಟು. ತುಂಬಾ ಫ್ಲೇವರ್ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತೇಳಿ. ಸೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೀಗ ಉಂಡೆ ಕಟ್ಕೋಬೇಕು. ಸ್ವಲ್ಪ ತೆಳ್ಳಗೆ ಇರುತ್ತೆ, ಭಯ ಪಡೋ ಅವಶ್ಯಕತೆ ಇಲ್ಲ. ನೀವು ಅದನ್ನ ನೀಟಾಗಿ ಉಂಡೆ ಕಟ್ಬಿಟ್ಟು ಮೊಟ್ಟೆನಲ್ಲಿ ಆ ಕಡೆ ಈ ಕಡೆ ಉರುಳಿಸಿ ಅದನ್ನ ಎತ್ತಿ ಸಾಂಬಾರು ಕುದೀತಾ ಇರ್ಬೇಕಾದ್ರೆ ಹಾಕಬೇಕು, ಹಾಗೆ ಇದ್ದಾಗ ಹಾಕಬಾರ್ದು. ಕುದಿಬೇಕು ಸಾಂಬಾರು ಚೆನ್ನಾಗಿ. ಆವಾಗ ಹಾಕಿದ್ರೆ ಒಡೆಯೋದಿಲ್ಲ ಉಂಡೆ, ನೀಟಾಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಸಾಂಬಾರು ನೀರು ಹಾಕಿದ್ವಿ, ಉಪ್ಪು ಹಾಕಿರಲಿಲ್ಲ ನೋಡಿ, ಉಪ್ಪು ಹಾಕೋಬೇಕು. ಸೊ ಇಲ್ಲಿ ಉಂಡೆ ಕಟ್ಟಿ ಮೊಟ್ಟೆನಲ್ಲಿ ಆ ಕಡೆ ಈ ಕಡೆ ಉರುಳಿಸಿ ಪ್ಲೇಟಲ್ಲಿ ಇಟ್ಕೋಬೇಕು. ಸಾಂಬಾರೆಲ್ಲ ಚೆನ್ನಾಗಿ ಕುದ್ದ ಮೇಲೆ ಆಮೇಲಿಂದ ಕುದೀತಾ ಇರೋದು ಗೊತ್ತಾಗುತ್ತಲ್ಲ, ಆವಾಗ ಒಂದೊಂದೇ ಒಂದೊಂದೇ ನಿಧಾನಕ್ಕೆ ಬಿಡಬೇಕು. ಆಮೇಲೆ ಒಂದ್ರ ಮೇಲೆ ಒಂದು ಬಿಟ್ರೂ ಒಡ್ಕೊಬಿಡುತ್ತೆ, ಪ್ರೆಸ್ ಆಗಿಬಿಡುತ್ತೆ. ಸೊ ನಿಧಾನಕ್ಕೆ ಆಮೇಲೆ ಬಿಡಬೇಕು. ಉಂಡೆ ಕಟ್ಟಿ ಮೊಟ್ಟೆಲಿ ಆ ಕಡೆ ಈ ಕಡೆ ಉರುಳಿಸಿ ಮತ್ತೆ ಇನ್ನೊಂದು ಸತಿ ಜಂಪ್ ಜಂಪ್ ಮಾಡಿಸಿ ತಟ್ಟಲ್ಲಿ ಇಡೋದು. ಸೊ ಹೀಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡೋದು. ಆಮೇಲಿಂದ ಸಾಂಬಾರು ಕುದೀತಾ ಇರ್ಬೇಕಾದ್ರೆ ನೋಡಿ ಫುಲ್ ಕುದೀತಾ ಇದೆ. ಹಂಗೆ ಕುದಿಬೇಕಾದ್ರೆ ಒಂದೊಂದೇ ಒಂದೊಂದೇ ಎತ್ತಿ ಎತ್ತಿ ಬಿಡಬೇಕು. ಆ ಕಡೆ ಒಂದು ಸೈಡ್ ಸೈಡ್ಸಲ್ಲಿ ಬಿಡಬೇಕು. ಆಮೇಲೆ ಆಮೇಲೆ ಅದೇ ಚೆನ್ನಾಗಿ ಬೆಂದಮೇಲೆ ಅದೇ ಮೇಲೆ ಬರುತ್ತೆ. ಸಾಂಬಾರು ಈ ಥರ ಚೆನ್ನಾಗಿ ಕುದಿಬೇಕಾದ್ರೇ ಉಂಡೆ ಬಿಡಬೇಕು, ಅದನ್ನ ಮಾತ್ರ ಮರಿಬೇಡಿ. ಯಾವಾಗಲೇ ನೀವು ಕೈಮಾ ಸಾಂಬಾರು ಮಾಡಿದ್ರೂ ಅಷ್ಟೇ, ಸಾಂಬಾರು ಚೆನ್ನಾಗಿ ಕುದಿಬೇಕಾದ್ರೆ ಬಿಡಬೇಕು. ತಡಿ ಒಟ್ಟಿಗೆ ಬೇಯುತ್ತೆ ಅಂತ ಸ್ವಲ್ಪ ಹಾಗೆ ಇದ್ದಾಗ ಹಾಕಬಾರ್ದು. ಹಂಗೆ ಹಾಕಿದ್ರೆ ಏನಾಗುತ್ತೆ, ಕುದೀತಾ ಕುದೀತಾ ಎಲ್ಲ ಒಡೆದೋಗ್ಬಿಡುತ್ತೆ.
ಸೊ ನಮ್ಮ ಮನೇಲಿ ಕೈಮಾ ಸಾಂಬಾರು ರೆಡಿ ಇದೆ. ಪಕ್ಕದಲ್ಲಿರೋದು ಲಿವರ್ ಫ್ರೈ. ಕಮೆಂಟ್ ಮಾಡಿ, ಬೇಕಂದರೆ ಅದನ್ನು ಪೋಸ್ಟ್ ಮಾಡ್ತೀನಿ ಹೆಂಗೆ ಮಾಡೋದು ಅಂತ, ಮಟನ್ ಲಿವರ್ ಫ್ರೈ. ಸೊ ಬಿಸಿ ಬಿಸಿ ಮುದ್ದೆ, ಕೈಮಾ ಸಾರು, ಈರುಳ್ಳಿ ಜೊತೆಗೆ ಲಿವರ್ ಫ್ರೈ ನಮ್ಮ ಮನೇಲಿ ತಿನ್ನೋ ಸಂಡೇ ಸ್ಪೆಷಲ್ ರೆಡಿ ಆಗಿದೆ. ನೀವೇನು ಮಾಡಿದ್ರಿ ಸಂಡೇ ಅಂತ ಕಮೆಂಟ್ ಮಾಡಿ. ಆಮೇಲೆ ಟ್ರೈ ಮಾಡಿ ಟೇಸ್ಟ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. Thank you so much.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ like, share, comment and subscribe.